ನಾಡಿನ ಸಮಸ್ತ ಜನತೆಗೆ ನಮಸ್ಕಾರ ಎಲ್ಲರೂ ಇವತ್ತಿನ ದಿನ ನಾವು ಮಾಧ್ಯಮದಾಗ ಏನಾದ್ರು ನ್ಯೂಸ್ ನೋಡಬೇಕು ಟಿವಿಯಾಗ ಅಂತಂದ್ರೆ ಒಳ್ಳೇದೇನಾದ್ರೂ ನ್ಯೂಸ್ ಹಾಕ್ತಾರಂತಂದ್ರೆ ಬರೀ ಬ್ಯಾಡ್ದಿರೋಂಥ ನ್ಯೂಸ ಬರಾಗತ್ತವು ಈ ಮಕ್ಕಳ ಮೇಲೆ ಚಿಕ್ಕ ಮಕ್ಕಳ ಮೇಲೆ ಭಾಳಷ್ಟು ಪರಿಣಾಮ ಬೀಳ್ತೈತಿ ಇದರಿಂದ ಅಂತ ಹೇಳ್ಬೋದು ಯಾಕಂದರೆ ನಮ್ಮ ಮನೇಲಿ ನೋಡಿದಾಗ ಸಣ್ಣ ಹುಡುಗರು ಟಿ ವಿ ಬಿಟ್ಟೇ ಹೇಳಕತ್ತಿಲ್ಲ ಯಾಕಪ್ಪ ಅಂತಂದ್ರೆ ಅವರೆಲ್ಲ ಡಿ ಬಾಸ್ ಅಭಿಮಾನಿಗಳು ಹಂಗಾಗಿ ಇವತ್ತಿನ ದಿನ ಒಬ್ಬ ಒಳ್ಳೆ ನಟರು ಪರಿಸ್ಥಿತಿ ಟೈಮು ಹೆಂಗಾಗೈತಿಪ್ಪ ಅಂತಂದ್ರೆ ಯಾರೋ ಒಬ್ಬ ಮಿಂಡ್ರಿಗೋಸ್ಕರ ಒಬ್ಬ ಮನುಷ್ಯ ಒಂದು ಮೆಸೇಜ್ ಕೇವಲ ಬರೀ ಒಂದು ಮೆಸೇಜ್ ಮಾಡಿದಕ್ಕೆ ಅವನು ಏನು ಮಾಡಿದ್ನೋ ಬಿಟ್ಟುನೋ ಅವ್ನು ಕೆಟ್ಟದಾಗ ಮಾಡಿದ್ರೆ ಅದಕ್ಕೆ ಕಾನೂನಿತ್ತು ಕಾನೂನ ನೋಡ್ಕೊಂತಿತ್ತು ಅವ್ನಿಗೆ ಕಂಪ್ಲೇಂಟ್ ಮಾಡ್ಬೋದಾಗಿತ್ತು ನೀವು ಅಷ್ಟು ವಿಕೃತವಾಗಿ ಕೆಟ್ಟದಾಗಿ ಅವನ್ನ ಕೊಲೆ ಮಾಡೋಂಥದ್ದು ಸನ್ನಿವೇಶ ಸಂದರ್ಭ ನಿಮಗೆ ಬೇಕಾಗಿತ್ತ ನಿಮಗೆಲ್ಲ ಮನುಷ್ಯತ್ವ ಐತೆ ನಿಮ್ಮನ್ನೆಲ್ಲ ಟಿವ್ಯಾಗ ನೋಡಿಬಿಟ್ಟು ನಾವೆಲ್ಲ ನಿಮ್ಮ ಅಭಿಮಾನಿಗಳು ಒಬ್ಬ ರೈತನ ಮಗ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಷ್ಟಪಟ್ಟು ಮ್ಯಾಲೆ ಬಂದಾರ ಅಂತಂದು ಎಷ್ಟು ಅಭಿಮಾನದಿಂದ ನಾವು ಗೌರವಿಸ್ತಾ ಇದ್ವಿ ಇವತ್ತಿನ ದಿನ ನಿಮ್ಮ ಭವಿಷ್ಯಕ್ಕೆ ನೀವು ಕಲ್ಲು ಹಾಕಿಬಿಟ್ರಿ ಯಾಕಪ್ಪ ಅಂತಂದ್ರೆ ಅತಿಯಾದ ನಂಬಿಕೆ ಕಠೋರವಾಗಿ ಮಾತಾಡೋರನ್ನ ನಂಬಂಗಿಲ್ಲ ಇವಾಗ ಮಳ್ಳ ಮಾತಿಗೆ ಭಾಳಷ್ಟು ಜನ ನಂಬ್ತಾರ ಅದ ಇವತ್ತಿನ ದಿನ ದರ್ಶನ್ ಅವ್ರ ಬದುಕಿನಲ್ಲಿ ಆಗೈತೆ ಅಂತ ಹೇಳ್ಬೋದು ದರ್ಶನ್ ಸರ ನಿಮ್ಮ ಮೇಲೆ ಭಾಳಷ್ಟು ಅಭಿಮಾನ ಐತಿ ಎಷ್ಟೋ ಕೋಟ್ಯಾಂತರ ಜನ ಅಭಿಮಾನಿಗಳನ್ನು ಪಡ ಪಡೆದಂಥ ಒಬ್ಬ ಒಳ್ಳೆಯ ನಟ ನೀವು ಆದ್ರೆ ಇವತ್ತಿನ ದಿನ ಯಾವಕ್ಕೆ ಹಾದ್ರಿಗಿತಿ ಮಾಡಬಾರಿ ಯಾವಕ್ಕೆ ಮೆಸೇಜ್ ಹಾಕ್ಯಾರ ಅಂತಂದ್ರೆ ನೀವು ಹೋಗಿ ಅದನ್ನ ಕಂಪ್ಲೇಂಟ್ ಮಾಡಬೇಕಿತ್ತು ಅದನ್ನು ಬಿಟ್ಟು ಅವನ್ನ ಅಷ್ಟು ಕೆಟ್ಟದಾಗ ಹೊಡೆಂಥದ್ದೇನಿತ್ರೀ ನಿಮಗೆ ಮನಸ್ಸಾದ್ರೆ ಹೆಂಗೆ ಬಂತು ಪ್ರಾಣಿ ಪ್ರಿಯರು ಅದಾರ ನಮ್ಮ ಉತ್ತರ ಕರ್ನಾಟಕದಾಗ ಅದಾರ ಅವ್ರ ಹೆಸರು ಬೇಡ ಅವ್ರ ದೋಸ್ತಿ ಇವ್ರಿಗೆ ಐತಿ ಸಹವಾಸದಿಂದ ಸನ್ಯಾಸಿ ಕೆಟ್ಟಂತ ಹಂಗ ಕೆಲವರು ಸವಾಸದಿಂದ ಕೆಡ್ತಾರಂತ ಹೇಳ್ಬೋದು ದೋಸ್ತಿ ಆ ದೋಸ್ತಿ ನೋಡ್ಬಿಟ್ಟು ಅವನು ಮಾಡ ನಾವು ಮಾಡ್ತೀವಿ ಅನ್ನೋ ಒಂದು ವಿಚಾರಗಳು ಒಬ್ಬ ರಾಜಕಾರಣಿ ಆಗಿರ್ಬೋದು ಒಬ್ಬ ನಟರ ಆಗಿರ್ಬೋದು ನೋಡಿ ಜನರು ಕಲ್ಕೋಬೇಕು ಏನು ಒಳ್ಳೆ ಸಂದೇಶ ಕೊಡ್ಬೇಕು ನೀವು ಸಮಾಜಕ್ಕೆ ಅದನ್ನ ಬಿಟ್ಟು ನೀವೇ ಈ ರೀತಿ ಕೆಟ್ಟ ದಾರಿಗೆ ಇಳಿದ್ರ ನಿಮ್ಮಂತಾರ ರಾಜಕಾರಣದಲ್ಲಿ ರಾಜಕೀಯ ಮಾಡೋಕ್ಕೂ ನಾಲೆ ಏಕಿಲ್ಲ ನೀವು ಸಿನಿಮಾ ಮಾಡೋಕೆ ನಾಲೆ ಯಾಕಲ್ಲ ನಿಮ್ಮಂಥರ ಈ ಫೀಲ್ಡಿಗೆ ಬರಲೇಬಾರ್ದು ನಿಮ್ಮಿಂತ ನಿಮ್ಮಂತರಿಂದ ಸಮಾಜ ಮಕ್ಕಳು ಮರಿಯಲ್ಲ ಕೆಟ್ಟ ದಾರಿ ಹಿಡಿಯಂತ ಸ ಮತ್ತೆ ಒಂದು ಸನ್ನಿವೇಶ ಉಂಟೋಬೋದು ಮುಂದಿನ ದಿನಮಾನಗಳಲ್ಲಿ ನಿಮ್ಮಂತರೆಲ್ಲ ಬೇಕಾ ಪ್ರಾಣಿನ ಭಾಳಷ್ಟು ಪ್ರೀತಿಯಿಂದ ಸಾಕ್ತೇವಿ ನಾವು ಕಟುಕರಲ್ಲ ನಾವು ಟೆರ್ರಿಸ್ಟ್ ಅಲ್ಲ ನಾವು ಅದಲ್ಲ ಇದಲ್ಲ ಎಲ್ಲೊಬ್ರು ಮಾತಾಡ್ತಾರಪ್ಪ ಹಾ ಯಾಕಂದ್ರೆ ನೀವು ಮಾಡಿರೋದನ್ನ ಕಾನೂನು ನೋಡ್ತೈತಿ ದೇವರು ನೋಡ್ತಾನ ಕರ್ಮ ಅನ್ನೋದು ಯಾವತ್ತು ನಿಮ್ಮನ್ನ ಬಿಡಲ್ಲ ಮೇಲೆ ನೋಟಕ್ಕ ನೀವು ನಗ್ನಗ್ತಾ ಇರ್ಬೋದು ಆದ್ರೆ ದೇವ್ರ ಯಾವತ್ತು ನಿಮ್ಮನ್ನ ನಿಮ್ ಪಾಪ ಮಾಡಿದ್ದನ್ನ ಯಾವತ್ತು ನಿಮ್ಮನ್ನ ಕ್ಷಮಿಸಲ್ಲ ಕೆಲವೊಬ್ಬ ಜನರಿಗೆ ಅರ್ಥ ಆಗುತ್ತ ಈ ಮಾತು ದರ್ಶನ್ ಅವ್ರಿಗೆ ಅಂತ ಅಲ್ಲ ದರ್ಶನ್ ಅವ್ರೆ ನೀವು ಮಾಡಿರೋದು ಬಹಳ ತಪ್ಪು ಒಬ್ಬ ಬಡವ ಮಗನ್ನ ನೀವು ಅವ್ರ ಜೀವನ ನುಂಗಿ ನೀರು ಹಿಡಿದ್ರಿ ಪಾಪ ಹೆಣ್ಮಗಳು ಬಸ್ರಿ ಅದಾಳ ಇನ್ನೂ ಒಂದು ವರ್ಷ ಆಗೈತಿ ಮದುವೆ ಆಗಿ ಅವ್ರ ಬದುಕೇನು ಬಡಬಗ್ಗರ ಅವ್ರ ತಂದೆ ತಾಯಿ ವಯಸ್ಸಾಗೈತಿ ಅಷ್ಟು ನೀವು ಕೆಟ್ಟದಾಗಿ ಹೊಡೆಂಥದ ಅವಶ್ಯಕತೆ ಏನಿತ್ರಿ ಫೋಟೋ ನೋಡಕ್ಕಾಗತ್ತಿಲ್ಲ ಮನುಷ್ಯದ ರೇಣುಕಾ ಸ್ವಾಮಿ ಅಂತ ಚಿತ್ರದುರ್ಗದವ್ರು ಏನೋ ಒಂದು ಕೆಡ್ದಾಗ ಕಮೆಂಟ್ ಹಾಕಿದ್ನಾ ಬೇದ ಸುಮ್ಮನೆ ಬಿಡಬೇಕಾಗಿತ್ತು ಇಲ್ಲ ಅದಕ್ಕಂತ ಕಾನೂನು ಐತಿ ನೀವು ಕಂಪ್ಲೇಂಟ್ ಮಾಡದ ಬಿಟ್ಟು ನೀವ ಕಾನೂನು ಕೈ ತಗೊಂತೀರಿ ನೀವ ಅಂಗದ ಕೋರ್ಟು ಕಾನೂನು ರೊಕ್ಕ ಐತಿ ಹೆಸರು ಐತಿ ಅಧಿಕಾರ ಐತಿ ಅಂತಂದು ಈ ರೀತಿ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಿರಲ್ಲ ನಿಮ್ಮಂಥರ್ಗಿ ಗತಿ ಬರೋದು ಉದ್ಧಾರ ಆಗಲ್ಲ ನೀವೆಲ್ಲ ನಿಮ್ಮ ಬದುಕಿಗೆ ನಿಮ್ಮ ಬಂಗಾರದ ಜೀವನಕ್ಕೆ ಬೆಂಕಿ ಹಾಕಿದ್ರಿ ನೀವು ನೀವು ಇನ್ನು ಮುಂದೆ ಜನರಿಗೆ ಏನ್ ಸಂದೇಶ ಕೊಟ್ಟಂಗ ಅಯ್ಯೋ ಎಲ್ರಿಗಿ ಅದನ್ನ ನೋಡ್ಬಿಟ್ಟು ನಮ್ಗ ಬೇಜಾರಾಯತಿಪಾ ಹಿಂಗೆಲ್ಲ ಆತಲ್ಲ ಯಾಕೆ ಹಿಂಗೆಲ್ಲ ಮಾಡ್ಕಂದ್ರಿ ಇವರುಪಾ ಹೆಣ್ಮಗಳಿಗೋಸ್ಕರ ಅಂತದೇನಿತ್ರೀ ಬಹಳ ಜನ ಮೆಸೇಜ್ ಅಂತ ನಾವು ಕೂಡ ಹೋಗಿ ಹೊಡಕಾಗತ್ತ ಅವ್ರನ್ನ ತೀ ಕೇ ಬಾರ್ದ್ರಿ ಬೇದ್ ಬುದ್ಧಿ ಹೇಳಬೇಕ ಅದಕ್ಕಂತ ಸ್ಟೇಷನ್ ಅದಾವೆ ಕೋರ್ಟ್ ಅದಾವ ಅದ್ರ ಮುಖಾಂತರ ನಾವು ನ್ಯಾಯ ಪಡ್ಕೋಬೇಕೆ ಹೊರತು ಕಾನೂನು ನಾವು ಕೈ ತಗೋಬಾರ್ದ್ರಿ ಅವತ್ತು ಕೆಲವೊಬ್ರು ಇರ್ತಾರ ರಾಜಕಾರಣಿಗಳು ನಾವು ಪ್ರಾಣಿ ಪ್ರಿಯರು ನಾವು ಟೆರರಿಶ್ಟ್ ಅಲ್ಲ ಅದಲ್ಲ ಇದಲ್ಲ ಅಂತಿರ್ತಾರ ನಿಮ್ಮ ಸ್ನೇಹಿತರು ಪಾಪ ಅವ್ರದ್ದು ನಿಮ್ಗೆ ನೆರಳು ಬಡದಿರ್ಬೇಕೇನೋ ಅಂತ ದುಷ್ಟ್ರದ ಸ್ವಲ್ಪ ಚಾಳಿ ಬಿಡ್ರಿ ದೋಸ್ತಿ ಬಿಡ್ರಿ ಈ ದುಷ್ಟ ಇಂಥದ್ದು ದೋಸ್ತಿ ಬಿಟ್ಬಿಡ್ರಿ ಈ ಹೆಣ್ಮಕ್ಳು ಹೆಣ್ಣಿನಿಂದನ ಎಲ್ಲ ಮಹಾಭಾರತ ರಾಮಾಯಣ ನಡೆದಿದ್ದ ಯಾಕಪ್ಪ ಅಂತಂದ್ರೆ ಹೆಣ್ಣಿಗೆ ಬಹಳ ತಾಳ್ಮೆ ಮುಖ್ಯ ಅಮ್ಮ ತಾಯಿ ನಿಮ್ಮ ಅಣ್ಣನೋ ನಿಮ್ಮ ತಮ್ಮನೋ ಅಂತಂದು ಯಾಕಣ್ಣ ನನಗೆ ಯಾಕೆ ಹಿಂಗೆ ಮೆಸೇಜ್ ಕಳಿಸ್ತೀಯ ಅಂತಂದು ಪ್ರೀತಿಯಿಂದ ನೀ ಕೇಳಿದ್ರ ತಪ್ಪ ತಂಗಿ ಅಂತ ಉತ್ತರ ಕೊಡ್ತಿದ್ದ ನೀನ್ ಕಮೆಂಟ್ ಒಳಗನಾ ಬೇಬರ್ಷಿ ಹಾದ್ರಿಗಿತ್ತಿ ಒಬ್ಬರ ಜೀವ ತಿಂದೆ ಅಲ್ಲಿ ನಿನಗ ಮಾಡದೈತ ನಿನಗ ಬಾ ಹೊರಗಡೆ ನಿನಗ ಚಪ್ಲಿ ಏಟ್ಲಿ ಹೊಡಿಬೇಕು ನಿನಗೆ ಹಂಗೆ ಹಿಂಗೆ ಬಿಡ್ಬಾರ್ದು ಒಬ್ಬ ಮನುಷ್ಯಕ್ಕೆ ಅಲ್ಲ ನೀನು ನಿನಗೆ ಮನುಷ್ಯತ್ವ ಆಯ್ತಾ ಹೆಣ್ಣು ಪ್ರತಿಯೊಬ್ಬ ಹೆಣ್ಣಿನಲ್ಲಿ ತಾಯಿ ಹೃದಯ ಇರ್ತದೆ ಅಂತ ನಿನಗೆ ಆ ಹೃದಯನೇ ಇಲ್ಲಲ್ಲೇ ನಿನಗೆ ಯಾರ್ದಾರು ರೊಕ್ಕದಾಗ ಮಜಾ ಮಾಡ ನಿಮಗೆಲ್ಲ ಎಲ್ಲಿರ್ಬೇಕೀ ಜನ ಸೇವೆ ಮಾಡ್ರಿಗೆ ರೈತರ ಪರ ಧ್ವನಿ ಎತ್ತರಿಗೆ ಹೋರಾಟಗಾರರಿಗೆ ಹೃದಯ ಇರ್ತೈತೆಲೇ ನಿಮ್ಮಂಥ ಬಿತ್ರೆಗೆ ಪ್ಯಾಷನ್ ಶೋ ಕೊಡ್ರಿಗೆ ನಿಮಗೆಲ್ಲ ಬಡವ್ರ ಕಷ್ಟ ಬಡವ್ರ ಮಕ್ಳಿಗೆ ಕಷ್ಟ ಜೀವದ ಬೆಲೆ ಒಬ್ಬರದ್ದು ನಿಮಗೆ ಗೊತ್ತಿರಲ್ಲ ನಿನಗ ಅಂಥದ್ದು ಏನು ಮಾಡಬಾರ್ದು ಮಾಡಿದ್ನು ನಿನಗೇನು ಯಾರಿಗಿಲ್ಲಾರ್ದು ಐತೆ ನನ್ಗೆ ಗೊತ್ತು ಊರ ಹಾದ್ರಿಗಿತ್ತಿ ನಿನ್ನ ಬಾಯಿಗೆ ಮಣ್ಣು ಹಾಕ ನಿನಗೆ ಕಮೆಂಟ್ ಕಾಮೆಂಟ್ ಹಾಕಿನಂತಂದ್ರ ಒಬ್ಬ ಮನುಷ್ಯನ ಒಳ್ಳೆ ಮನುಷ್ಯನ ಜೀವನ ತೊಗೊಂತೀಯ ಥೂ ಎಲ್ಲ ಯುವಕರಾಗಿರ್ಬೋದು ಜನತೆ ಆಗಿರ್ಬೋದು ಇಂಥದನ್ನ ಖಂಡಿಸ್ಬೇಕು ನಾವು ಪ್ರಶ್ನೆ ಮಾಡ್ಬೇಕು ನಾವು ಯಾಕಪ್ಪ ಅಂತಂದ್ರ ಇವತ್ತ ಆಗಿದ್ದು ನಾಳೆ ಮನೇಲಿ ಆಗ್ಬೋದು ಇಂಥರಿಗೆ ನಾವು ಸುಮ್ಮನೆ ಬಿಡಬಾರ್ದು ಇಂಥ ಹೆಣ್ಮಕ್ಳಿಂದನ ಎಷ್ಟೋ ಜೀವ ಹೋಗ್ತಾವ ಬುದ್ಧಿ ಅದಕ್ಕಂತ ಖಾದ್ಯ ಕಾನೂನ್ ಐತಿ ಖಾದ್ಯ ಕಾನೂನ್ ಪ್ರಕಾರ ಹೋಗ್ಬೇಕು ಅದನ್ನ ಬಿಟ್ಬಿಟ್ಟು ಈ ರೀತಿ ಕ್ರೋರವಾಗಿ ಹಿಂಗ ಕೊಲೆ ಮಾಡಿ ಶೆಡ್ ಒಳಗೆ ಇಳಕೊಂಡ್ ಹೋಗಿರಿ ಆ ಶೆಡ್ ಅಂತ ತಕ್ಷಣ ನೆನಪರ್ತೈತಿ ಏನಪ್ಪ ಶೆಡ್ ಒಳಗ ಇನ್ನು ಅನೇಕ ಏನೇನಾಗಿವೋ ಏನೋ ಗೊತ್ತು ಸರಿಯಾಗಿ ತನಿಖೆ ಇದೆಲ್ಲ ಸರಿಯಾಗಿ ತನಿಖೆ ಮಾಡಿದ್ರೆ ಗೊತ್ತಾಗ್ತೈತಿ ಎಷ್ಟೋ ದಬ್ಬಾಳಿಕೆ ದೌರ್ಜನ್ಯ ಎಷ್ಟು ಮಂದಿ ಕೊಲೆ ಮಾಡೋ ಅಲ್ಲಿ ಯಾರಿಗೊತ್ತು ಎಷ್ಟು ಮಂದಿ ಕಿಡ್ನಾಪ್ ಮಾಡ್ಯಾರೋ ಏನೋ ಸರಿಯಾಗಿ ತನಿಖೆ ಮಾಡಿದ್ರೆ ಎಲ್ರು ಬಾಯ್ ಇವರು ಅಲ್ಲಿ ತನ ಬಾಯಿ ಬಿಡೋಲ್ಲ ರಾಜಕೀಯದರ ಸಪೋರ್ಟ್ ಐತಿ ಅಂತ ದಿಮಾಕ ಮಾಡ್ತೀರಾ ಖಾದ್ಯ ಕಾನೂನ್ ಎಲ್ಲ ಎಲ್ರಿಗೂ ಒಂದ ಒಂದ ಹೆಣ್ಣಿಗೆ ನೋವು ಆದ್ರೆ ಅಷ್ಟ ಒಬ್ಬ ಗಣಮಗನ ಜೀವ ಹೋದ್ರೆ ಅಷ್ಟ ಎಲ್ಲರ ಪರ ಧ್ವನಿ ಎತ್ತಬೇಕು ಅಷ್ಟು ಕೆಟ್ಟದಾಗಿ ಹೊಡೆದು ಗಟ್ಟರದಾಗ ಹಾಕಿ ಅವನ ಕಾಲಿದೊಳಗೆ ಹಾಕಿ ನಾ ಎಲ್ಲ ಎಳ್ಕೊಂಡು ತಿನ್ನಂಗ್ ಮಾಡಿದಿರಲ್ಲ ನಿಮ್ಮ ಬಾಯಿಗೆ ಮಣ್ಣು ಹಾಕ ಅವ್ರ ಜೀವ ಯಾರು ತಂದು ಕೊಡ್ತಾರ ಹೇಳ್ರಿ ನೋಡೋಣ ನೀವು ಒಬ್ಬ ದೊಡ್ಡ ಹೀರೋ ಅಂತಿದ್ದೆಪ್ಪ ಈ ರೀತಿ ನೀನು ಮಾಡೋ ಸರಿನಾ ಪ್ರಾಣಿನ ಅಷ್ಟು ಪ್ರೀತಿ ಮಾಡ್ತೀಯ ಅಂತ ಅಂತ ಹೇಳ್ತಿಯಲ್ಲ ದನ ಸಾಕೇನ ಸಾಕೇನಂತೀಯಲ್ಲ ಅಂತೀರಲ್ಲಪ್ಪ ನಿಮ್ಮಂತಾರೆ ಎಷ್ಟೋ ಜನಕ್ಕೆ ಇದು ಇದು ಆಗಲಿ ಸಂದೇಶ ಮುಟ್ಲಿ ನಾವು ದನ ಕರಗಳನ್ನು ಸಾಕ್ತೇವಿ ನಾವು ತಾಯಿಕ್ಕಿಂತ ಹೆಚ್ಚಿಗೆ ನಾವು ಪ್ರೀತಿ ಮಾಡ್ತೇವೆ ಅದಕ್ಕೆ ಹೇಳ್ತಿರಲ್ಲ ಮನುಷ್ಯರು ಕೊಲೆ ಮಾಡೋ ನಿಮಗೆ ಪ್ರಾಣಿ ಪ್ರಿಯರ ನೀವು ದನಕರಗಳನ್ನ ಪ್ರೀತಿಯಿಂದ ಜಾಪಾರ್ ಮಾಡ್ತೀರಾ ನೀವು ನಿಮಗೆಲ್ಲೈತಿ ಮನಸ್ಸು ಮನುಷ್ಯನ ಕ್ರೋರವಾಗಿ ಮುಗಕ್ಕಿನ ಕೇಡಾಗಿ ಕೊಲೆ ಮಾಡಕ್ ಕೊಲೆಗೊಡಕ್ರಿ ನೀವೆಲ್ಲ ನಿಮ್ಗ ಹೆಂಗ ಮನಸ್ಸು ಬರ್ತೈತಿ ನಿಮ್ಗ ಇನ್ನು ಪ್ರಾಣಿ ಹೆಂಗ್ ಪ್ರೀತಿಸ್ತೀರಿ ನೀವು ಮನುಷ್ಯರನ್ನ ಹೆಂಗ್ ಪ್ರೀತಿಸ್ತೀರಿ ನೀವು ಜನರಿಗೆ ಹೆಂಗ ಸೇವೆ ಮಾಡ್ತೀರಿ ನೀವು ಜನ ಸೇವಕರಾಗ ಸಾಧ್ಯನೇ ಇಲ್ಲ ಜನರಿಗೆ ಮೆಸೇಜ್ ಕೊಡಕ್ಕೆ ಸಾಧ್ಯನೇ ಇಲ್ಲ ನಿಮ್ಮಿಂದ ನಿಮ್ಮಂಥರಿಂದ ಸಮಾಜಕ್ಕೆ ಏನು ಉಪಯೋಗನೂ ಇಲ್ಲ ಹೌದು ಸಹೋದರ ಈ ಪ್ರಕರಣಗಳಲ್ಲಿ ಸಿ ಡಿ ಬಿಡುಗಡೆ ಮಾಡಬೇಕು ಯಾವ ಸಿ ಡಿ ಅನ್ನೋದು ಗೊತ್ತಿಲ್ಲ ಒಟ್ಟು ಅದಕ್ಕೆ ಸಂಬಂಧಪಟ್ಟಂತ ಸಿಡಿಗಳನ್ನ ಬಿಡುಗಡೆ ಮಾಡಬೇಕು ಕೆಲವೊಬ್ರು ಇರ್ತಾರ ಇವತ್ತಿನ ದಿನ ನಾವೊಬ್ಬ ಹೆಣ್ಮಗಳಾಗಿರ್ಬೋದು ನಮ್ಮಂಥ ಹೆಣ್ಮಕ್ಳನ್ನೂ ಬಿಡಲ್ಲ ಯಾಕಂದ್ರೆ ಅನ್ಯಾಯ ದೂರದ ಧ್ವನಿ ಎತ್ತಿದಾಗ ತಪ್ಪ ಅವರೇ ಮಾಡಿರ್ತಾರೆ ಆದ್ರ ಅದನ್ನು ಮುಚ್ಚಾಕ ಬಹಳಷ್ಟು ದಾರಿಗಳನ್ನ ನೋಡ್ತಿರ್ತಾರ ಏಯ್ ಒಂದು ಮಾತು ಹೇಳ್ತೇನೆ ನಿಮ್ಮ ಹತ್ರ ಏನ ಅಧಿಕಾರ ಇರ್ಬೋದು ರೊಕ್ಕ ಇರ್ಬೋದು ಎಲ್ಲ ಇರ್ಬೋದು ಕಾಣನ್ ಮುಂದೆ ಯಾರೂ ಅಲ್ಲ ದೇವ್ರ ಮುಂದೆ ನೀವು ಯಾರೂ ಅಲ್ಲ ಕರ್ಮ ನಿಮ್ಮನ್ನ ಸುಮ್ಮನೆ ಬಿಡಲ್ಲ ದೇವರು ಕೂಡ ನಿಮ್ಮನ್ನ ಕ್ಷಮಿಸಲ್ಲ ಒಂದು ದಿನ ನಿಮ್ಮ ಮಕವಾಡ ಕೆಲವೊಬ್ರ ಹೊರಗೆ ಬಂದ್ವ ಅಂದ್ರ ನಿಮ್ಮನ್ನ ತಗೊಂಡ್ ತೊಗೊಂಡ್ಬಡ್ತಾರ ಜನ ನೆನಪಿರ್ಲಿ ನೆನ್ಪಿಟ್ಕೊಂಡ್ಬಿಡ್ರಿ ಈ ರೀತಿ ಬಡವರು ಮಕ್ಳು ಜೀವ ತೊಗೊಳಕ್ ನಿತ್ಕೊಂಡಿರಿ ಮುಟ್ಟಾಡ್ರ ಮನಿ ಹಾಡ್ರ ಒಳ್ಳೆ ಸಂದೇಶ ಕೊಡ್ರೋ ಜೀವ ಬದುಕಿಸ್ರೋ ಒಬ್ರಿಗೆ ಒಳ್ಳೇದು ಮಾಡ್ರಿ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದ್ರೆ ಸುಮ್ಮನೆ ಬಾಯಿ ಮುಚ್ಚಿಗೆ ನೀರಿ ಇನ್ನೊಬ್ಬರು ಜೀವ ತೊಗೊಂತೀರಾ ನೀವೆಲ್ಲ ಸರಿನಾ ಮಾಡೋದು ಆ ಪಾಪ ಅವ್ರು ಹೇಳ್ತಿ ಒಂದು ವರ್ಷ ಆಗಿತ್ತು ಮದುವೆ ಆಗಿ ಗರ್ಭಿಣಿ ಅದಾಳ ಮುಂದೆ ಅವರು ಬದುಕಂಗೆ ಪಾಪಕ್ಕೆ ಹೀಗೆ ಮಾತಾಡೋಕ್ಕೂ ಬರೋದಿಲ್ಲ ಏನೂ ಹೇಳತ್ತಿಲ್ಲ ಹಂಗೆ ನ್ಯಾಯ ಕೊಡ್ಸ್ರಿ ಅಂತ ಹೇಳಕತ್ತಾಳ ಇಂಥ ಪರಿಸ್ಥಿತಿಯಾಗ ಇಡೀ ಕರ್ನಾಟಕ ಜನ ನಾವು ಅವ್ರ ಇರಬೇಕು ದಯಮಾಡಿ ಯಾವಕ್ಕಿ ಆದ್ರಿಗಿತ್ತಿ ದರ್ಶನ್ ಅವ್ರ ಬದುಕಿಗೆ ಬೆಂಕಿ ಹಾಕ್ಬಿಟ್ಲ ಇಂಥ ಹೆಣ್ಮಕ್ಳು ದೋಸ್ತಿ ಬಿಡ್ರಿ ಏನ ನಿಮ್ಮ ಜೀವ ತೆಗಿಂತಾರ ನೋಡ್ಬಾರ್ದ್ರಿ ನಿಮ್ ಜೀವಕ್ಕೆ ಜೀವ ಅವರು ಅಂತರ್ನ ಪ್ರೀತಿ ಮಾಡ್ರಿ ಅದನ್ನ ಬಿಟ್ಟು ಥರ್ಡ್ ಕ್ಲಾಸ್ ನಮ್ಮ ಮಗಳನ್ನ ಯಾಕಿದ್ ಮಾಡ್ತಿರಿ ನಿಮ್ಗಾದ ಒಂದು ಫ್ಯಾಮ್ಲಿ ಐತಿ ನಿಮ್ಗಾದ ಮಕ್ಳು ಇರ್ತಾರ ಅದನ್ನೆಲ್ಲಾ ಅರ್ಥ ಮಾಡ್ಕೊಂಡ್ರಂತರ ಇರಬೇಕು ಈ ಹೆಣ್ಣಿನಿಂದ ಬಿದ್ದು ಮಣ್ಣು ಕೂಡದಾರ ಎಷ್ಟೋ ಜನ ಅದಾರ ನನ್ನ ಕಡೆ ಇದ್ದ ದರ್ಶನ್ ಅವರೇ ನಿಮಗೊಂದು ಮಾತು ಏನಾಗೈತೆ ಅದು ಗೊತ್ತಿಲ್ಲ ಆದರೂ ಕೂಡ ಇವತ್ತಿನ ದಿನ ನೀನು ಆರೋಪಿ ಥರ ಎಲ್ಲರಿಗೆ ಕಾಣಿಸೋಕತ್ತೀರಿ ನಮಗದನ್ನ ಸಹಿಸ್ಕೊಳ್ಳೋಕ್ಕಾಗುತ್ತಿಲ್ಲ ಯಾಕೆ ಅಂತಂದರೆ ಒಬ್ಬ ರೈತನ ಮಗ ಅಂತ ಭಾಳಷ್ಟು ನಿಮ್ಮನ್ನ ಗೌರವಿಸ್ತಿದ್ವಿ ನಾವು ಇವತ್ತು ಕೂಡ ಅಷ್ಟೇ ಎಷ್ಟೋ ಕೋಟ್ಯಾಂತರ ಜನ ಅಭಿಮಾನಿಗಳು ಹೃದಯನ ಗೆದ್ದಂಥ ಮನುಷ್ಯ ಯಾರು ಸಪೋರ್ಟ್ ಇಲ್ದನ ಬಂದ ಏನು ಎತ್ರಕ್ಕೆ ಬೆಳೆದಂಥ ಮನುಷ್ಯ ನೀವು ಆದ್ರೆ ಇವತ್ತಿನ ದಿನ ಒಬ್ಬ ಹೆಣ್ಮಗಳಿಗೋಸ್ಕರ ನಿಮ್ಮ ಬದುಕು ಸರ್ವನಾಶ ಆಗೋತು ಒಂದು ಕ್ಷಣ ಸಾಕು ವಿಚಾರ ಮಾಡಬೇಕು ಏನು ಮಾಡಕತ್ತೇನೆ ಅನ್ನೋದನ್ನ ನಿಮ್ಮ ತಲೆಯಲ್ಲಿ ಬೇಡ ಅಲ್ರಿ ಒಬ್ಬ ಸಿನಿಮಾ ನಟ ಅಂದ್ರೇನು ರೀ ಹೆಂಗಿರ್ಬೇಕು ನಿಮ್ಮನ್ನು ನೋಡಿ ಜನ ಫಾಲೋ ಮಾಡಬೇಕು ಇವತ್ತಿನವರೆಗೂ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನೋಡಿದ್ರೆ ಭಾಳ ಹೆಮ್ಮೆ ಆಕೈತೆ ನಮ್ಗೆ ಏ ಪ್ರತಿಯೊಂದು ಕೂಡ ಅವ್ರ ಜೊತೆ ನಟಿಸಿದಂಥ ಒಬ್ಬ ಹೀರೋಯಿನ್ಸ್ ಅವ್ರನ್ನ ಕೂಡ ನಾವು ಇನ್ನೂವರೆಗೆ ಫಾಲೋ ಮಾಡ್ತೀವಿ ಡ್ರೆಸ್ನೆಸ್ ಆಗಿರಬಹುದು ಅವ್ರ ನಡವಳಿಕೆ ಆಗಿರ್ಬೋದು ನಾನಾ ಹೇಳ್ತಾ ಇದೀನಿ ನಾವ ಕೂಡ ಫಾಲೋ ಮಾಡ್ತಿರ್ತೀವಿ ಯಾಕೆ ಫಾಲೋ ಮಾಡ್ತೀವಿ ಅವರು ಹೆಂಗ ಡ್ರೆಸ್ ಮಾಡ್ತಿದ್ರು ಹೆಂಗ್ ಡ್ರೆಸ್ ಹಾಕ್ತಿದ್ರು ಹೆಂಗ್ ನಡವಳಿಕೆ ಇರ್ತಿತ್ತು ಅವ್ರದ್ದು ಅದನ್ನ ಗಮನಾರ್ಸ್ಬೇಕು ಯಾಕಂದ್ರ ಜನ ನೋಡಿದ್ರೆ ಎದುರಿಗೆ ಕೆಟ್ಟ ದೃಷ್ಟಿಲಿ ನೋಡಲ್ಲ ಕೈ ಮುಗಿಯಂಗಿದ್ರ ಅವ್ರೆಲ್ಲ ಅವರೆಲ್ಲ ಅದ ಇವ್ರು ನೋಡಿದ್ರೆ ಇವ್ರು ಮಚ್ಚಿ ತೊಗೊಂಡ್ ಹಾಗೆ ಹಂಗದ ಹಿರೋನಿಯರ್ ಯಾಕಂದ್ರೆ ಅರ್ಧ ಮರ್ಧ ಬಟ್ಟೆ ಹಾಕಂತಾರ ಇವರಿಂದನ ಅರ್ಧ ರೇಪು ಆಗೋದು ಇವರು ಹಾಕಿನ ಬಟ್ಟೆಯಿಂದಾನಿಂಗೆ ಕೆಟ್ಟೋಗಿರೋದು ಇವ್ರ ನಡವಳಿಕೆ ಮಾಡ್ಬೇಕು ಅತಿಯಾಗಿ ಮಾಡಬಾರ್ದು ಅದಕ್ಕೊಂದು ಲಿಮಿಟ್ ಐತಲ್ಲ ಇವತ್ತಿನ ದಿನ ಇಡೀ ಕರ್ನಾಟಕ ಜನತೆ ಸಣ್ಣ ಮಕ್ಕಳ ಸತಿಗಿ ನಿಮ್ಮ ಫ್ಯಾನ್ಸ್ ಅದರ ಎಷ್ಟ ಬೇಜಾರು ಮಾಡ್ಕಂತಾರ ಯಾಕೆ ಹಿಂಗೆ ಮಾಡಿದ್ರಿ ಇವರೆಲ್ಲ ಅಂತ ಸಣ್ಣ ಸಣ್ಣ ಮಕ್ಕಳ ರೀ ಟಿವಿ ಬಿಟ್ಟು ಹೇಳ್ತಾ ಇಲ್ಲ ಹುಡುಗರೆಲ್ಲ ಹಿಂಗೆ ಮಾಡಿದ್ರು ದರ್ಶನ್ ಹಿಂಗಾದ್ರು ಇವು ನಿನ್ನಿದ್ದ ಊಟನ ಮಾಡತ್ತಿಲ್ಲ ಮಕ್ಳೆಲ್ಲ ಹುಡುಗರು ನಾನು ನೋಡಿದ ಪ್ರಕಾರ ಟಿವಿ ಮುಂದೆ ವಿ ಹಚ್ಚಗಿಂದ ಕುತ್ಕೊಂತವು ಯಾಕೆ ಅಭಿಮಾನಿ ಬಳಗ ನೀವು ಗಳಿಸ್ಕಂದರ್ ಒಬ್ಬ ಹೆಣ್ಮಗಳಿಗೋಸ್ಕರ ನೀವು ಹಂಗೆ ಮಾಡಬಾರ್ದು ಅವ ತಪ್ಪೇ ಮಾಡಿದ್ರೂ ನೀವು ಬುದ್ಧಿ ಹೇಳಬೇಕಾಗಿತ್ರಿ ಅವ್ರನ್ನ ಹೊಡೆದು ಅಷ್ಟು ಕ್ರೂರವಾಗಿ ಮೈ ಕೈಯೆಲ್ಲ ಸುಟ್ಟು ಚಿತ್ರ ಹಿಂಸೆ ಕೊಟ್ಟಿರಲ್ಲ ಅವನ ಜೀವ ಎಷ್ಟು ಅಲಾಲ ಅಂದಿಲ್ಲ ಜೀವ ಬಿಡಬೇಕಾದ್ರ ಅವ ಎಷ್ಟು ಹಿಡಿ ಶಾಪ ಹಾಕಿಲ್ಲ ನಿಮಗ ಆ ಶಾಪ ನಿಮ್ಮನ್ನು ಸುಮ್ಮನೆ ಬಿಡ್ತೀನಿ ಸರಿ ಸರಿನಾ ನೀವು ಮಾಡಿದ್ದು ಭಾಳ ಬೇಜಾರಾಕತಿ ಮುಂದಿನ ದಿನ ನೀವು ಹೆಂಗೆ ನೀವು ಇದು ಮಾಡ್ತಿರೋ ಅನ್ನೋದು ಗೊತ್ತಿಲ್ಲ ನಿಮಗಾಗಿ ಒಂದು ಫ್ಯಾಮ್ಲಿ ಸುಂದರವಾದ ಫ್ಯಾಮ್ಲಿ ಐತಿ ಆ ಫ್ಯಾಮ್ಲಿನ ನೀವು ಎಲ್ಲ ಕಳ್ಕೊಂಡೆ ಬಿಟ್ರಿ ನೀವು ನಿಮಗೋಸ್ಕರ ಅವರು ತೆರತಂಥ ಕೆಲಸ ಆಯ್ತು ಹಿಂಗೆಲ್ಲ ಮಾಡೋ ಸರಿನಾ ನಮ್ಮ ನಮ್ ಮನೇತಿ ನಮಗಾಗಿ ನಮ್ಮ ಜನ ಇರ್ತಾರ ನಮಗಾಗಿ ನಮ್ಮ ಸಮಾಜ ಇರ್ತೈತಿ ಅಂತಂದು ನಾವು ಕೆಲವು ವಿಚಾರದಾಗ ತ್ಯಾಗ ಮಾಡ್ಬೇಕು ಕೆಲವೊಂದ್ ಅವಾಗ ಮನುಷ್ಯ ಅಂತ ಹೇಳ್ತಾನ ಅದನ್ನ ಬಿಟ್ಟು ನಾವು ಸುಖಕ್ಕೋಸ್ಕರ ಇದು ಮಾಡಕ್ ಹೋಗ್ಬಾರ್ದು ಅಲ್ಲ ಅದು ಒಬ್ಬ ಮನುಷ್ಯಾಗ ನಾವು ತೊಂದರೆ ಕೊಡಬಾರ್ದು ಅವ್ರು ನಮ್ಗೆ ತೊಂದರೆ ಕೊಟ್ರ ತಡ್ಕೋಬೇಕು ಸ್ವಲ್ಪ ಬುದ್ಧಿ ಹೇಳಬೇಕು ನೀವು ಕಾನೂನು ಕೈ ತೊಗೊಂಡು ದೊಡ್ಡ ಹೀರೋನ್ ಶೀನ ಕೊಟ್ಟಿರಲ್ರಿ ನೀವು ಹೀರೋ ಅಲ್ಲ ಅಜ್ಜೀರೋ ನೀವು ನನ್ನ ಪ್ರಕಾರ ಇವತ್ತಿದ್ದ ನನಗೆ ಭಾಳ ಬೇಜಾರಾಗಿತಿ ನಿಮ್ಮನ್ನು ಫಾಲೋ ಮಾಡ್ದಲ್ಲ ನಿಮ್ಮ ಮಕ ನೋಡಕ್ಕೆ ನಮ್ಗೆ ನಾಚಿಗೆ ಬರ್ತೈತಿ ಹೊತ್ತ ಪ್ರಾಣಿ ಪ್ರಿಯರು ಹಸು ಸಾಕೇವಿ ಅದು ಮಾಡೀವಿ ಇದು ಮಾಡಿವಿ ಅಂತ ಕೆಲವೊಬ್ರು ಭಾಳ ದೊಡ್ಡ ದೊಡ್ಡ ಬಿಲ್ಡಪ್ ಎಲ್ಲ ಕೊಡ್ತಾರ ಇವರು ಹಸು ಸಾಕ್ತಾರಂತ ಇವ್ರಿಗೆ ಒಬ್ಬ ಮನುಷ್ಯನ ಜೀವದ ಬೆಲೆನೇ ಗೊತ್ತಿಲ್ಲ ಕ್ರೋರವಾಗಿ ಕೊಲೆ ಮಾಡೋಂಥ ಮೃಗಗಳೆಲ್ಲ ಪ್ರಾಣಿಗಳ ಬಗ್ಗೆ ಲಚ್ಚರ್ ಕೊಡ್ತಾರ ಇವರೆಲ್ಲ ಥೂ ನಿಮ್ಮ ಬಾಯಿ ಮಣ್ಣು ಹಾಕ ಮನುಷ್ಯತ್ವ ಅನ್ನೋದ ಇಲ್ಲ ನಿಮಗೆ ಪ್ರಾಣಿ ಪ್ರಿಯರ್ ಅಂತ ನಮ್ಮ ತಾಯಿ ನಾನು ಹೆಂಗೆ ಬಿಟ್ಟಿರ್ಬೋದು ನಾನು ಹೆಂಗಿಲ್ಲ ಇವೆಲ್ಲ ಡೈಲಾಗ್ ಹೊಡೆದಿರ್ತೀರಲ್ರಿ ನೀವು ಮಾಡ್ಬಾರ ಕೆಲಸ ಎಲ್ಲ ಮಾಡಿರ್ತೀರಿ ದೇವರೇ ಮಂಜುನಾಥ ಸ್ವಾಮಿ ದುರ್ಗಾದೇವಿ ಇನ್ನೊಬ್ಬ ನಮ್ಮ ಅಕಮ ಅವಾಗ ಮಕವಾಡ ಯಾವಾಗ ಬಂದು ಬೀಳದತೆ ಹೊರಗೆ ಕಳಿಸಿ ಅನ್ನೋದು ಗೊತ್ತಿಲ್ಲ ಬೀಳದತೆ ಒಂದಿನ ಕೆಲವೊಂದಿಷ್ಟು ಜನ ಬಹಳ ಹೌದು ಸಹೋದರ ಇತ್ತೀಚಿನ ದಿನಗಳಲ್ಲಿ ರಾಜಕಾರಣಿಗಳು ಚಿತ್ರ ನಟರು ಸಾಮಾಜಿಕ ಕಳಕಳಿ ಇಲ್ಲ ಅವ್ರಿಗಿರಲ್ಲ ಅವ್ರಿಗೆ ಅಧಿಕಾರ ಇರ್ತೈತಿ ಮತ್ತೆ ಇವ್ರಿಗೆ ಡಿಮ್ಯಾಂಡ್ ಇರ್ತೈತಿ ನಾನು ಹೀರೋ ಅನ್ನೋದು ಇಂತ ಸೊಕ್ಕಿಲಿ ಹಿಂಗೆ ದಿಮಾಕ ಮಾಡ್ತಿರಲ್ಲ ನಿಮ್ಮ ಸೊಕ್ಕ ನಿಮ್ಮ ತಿಂತತಿ ಮರ್ಯಕ್ ಹೋಗ್ಬಾಡ್ರಿ ಕೊಬ್ಬು ಏ ನಾವು ದುನಿಯಾ ಮಾಡೀವಿ ನಾವು ಅದು ಮಾಡೀವಿ ನೀವು ಇದು ಮಾಡೀವಿ ಅಂತಿರ ಅಂತಿರಲ್ಲ ನೀನು ಮಾಡಕ್ಕೆ ನೀ ಏನು ಮಹಾರಾಜನ ಏನು ಇಂದ್ರನಾ ಚಂದ್ರಣ್ಣ ನೀನು ಹಾಂ ನೀನೊಬ್ಬ ಮನುಷ್ಯ ಅನ್ನೋದು ಮರಿಬೇಡ ಅವಾಗಿತ್ತದು ಒಬ್ಬ ಎಮ್ ಎಲ್ ಎ ಒಬ್ಬ ಮಿನಿಸ್ಟರ್ ಒಬ್ಬ ಹೀರೋ ಅನ್ನೋದು ಈಗಿಲ್ಲ ಈಗ ಯಾರು ಕೇರು ಮಾಡಲ್ಲ ಕಾನೂನು ಐತಿ ನಮ್ಮ ಬಾಬಾ ಸಾಹೇಬ್ರು ಕೊಟ್ಟಂಥ ಸಂವಿಧಾನ ಐತಿ ಅನ್ನೋದನ್ನು ನೀವು ಮರೆತು ಬಿಟ್ಟಿರ್ತೀರಿ ನಮ್ಮ ಬಾಬಾ ಸಾಹೇಬ್ರು ಕೊಟ್ಟಂಥ ಸಂವಿಧಾನ ನಮ್ಮನ್ನ ಕಾಪಾಡ್ತೈತ್ರಿ ಎಲ್ಲರಿಗೆ ಒಂದ ಐತಿ ನ್ಯಾಯ ಏನ ಆದ್ರ ಯಾರಾಗಿರ್ಲಿ ಈ ರೀತಿನ ಕೆಟ್ಟದಾಗಿ ಪಾಪ ಒಬ್ಬ ಮನುಷ್ಯನ ಕೊಲೆ ಮಾಡೋಷ್ಟು ಕೆಟ್ಟ ಮನಸ್ಸು ಇರಬಾರ್ದ್ರಿ ಪಾ ಯಾರ್ಗಿ ಇರಬಾರ್ದ ಅವ್ರ ತಂದೆ ತಾಯಿ ಶಾಪ ಆ ಗರ್ಭಿಣಿ ಹೆಣ್ಮಗಳ ಶಾಪ ನಿಮ್ಮ ಮನೀಸ್ ಸರ್ವನಾಶ ನೀವು ನೀವ್ರಿಗೆ ಏನೋ ಮಾಡಿದ್ರನ್ನ ಅವನ ಜೀವ ತಂದು ಕೊಡಕ್ಕಾಗಲ್ಲ ಒಬ್ಬ ಮನುಷ್ಯನ ಕೊಲೆ ಮಾಡೋಷ್ಟು ಕೆಟ್ಟ ಇರಬಾರ್ದ್ರಿ ದಯ ಮಾಡಿ ನಮಗ್ ಬಾಳ್ ಬೇಜಾರಾಗ್ತೈತಿ ದರ್ಶನ್ ನೀವು ಯಾವ್ದೋ ಒಬ್ಬ ಹೆಣ್ಮಗಳ ಸಂಬಂಧ ಅದ್ರ ಬಹಳ ಬೇಜಾರತಿ ಅಕ್ಕಿ ಸಂಬಂಧ ನಿಮ್ಮ ಫ್ಯಾಮ್ಲಿ ನಿಮ್ಮಿಂದ ಬಹಳಷ್ಟು ಬೇಜಾರು ಪಟ್ಕೊಂಡಾರ ಅಂತ ಹೇಳಬಲ್ಲೆ ದೂರಿಂದ ನಮಗೂ ಅರ್ಥ ಆಗ್ತೈತಿ ಅಂತ ಹೆಣ್ಮಕ್ಳು ಸವಾಸ ಬಿಡ್ರಿ ನಿಮಗ್ ಜೀವಕ್ ಜೀವ ಕೊಡಂತ ಹೆಣ್ಮಕ್ಳು ಇರ್ಬೇಕ್ರಿ ಅವ್ರ ಜೀವ ಹೋದ್ರೆ ನಿಮ್ಮನ್ನ ಕಾಪಾಡಂತ ಹೆಣ್ಮಕ್ಳು ಇರ್ಬೇಕ್ರಿ ಅದನ್ನ ಬಿಟ್ಟು ಅಕ್ಕಿಗೋಸ್ಕರ ನಿನ್ನ ಜೀವನ ಹಾಳು ಹೆಣ್ಮಕ್ಳು ಯಾವತ್ತೂ ಇರ್ಬಾರ್ದ್ರಿ ಅಪ್ಪ ಹೆಣ್ಣು ಕುಲಕ್ಕ ಅವಮಾನ ಅಂತ ಹಾದ್ರಿಗಿತ್ತ ಇರೋದು ಆ ಹೆಣ್ಣು ನನಗೆ ಹಾದ್ರಿಗಿತಿ ಅಕ್ಕಿಗ ಮನುಷ್ಯ ತೊಗೊತಿಯ ಒಬ್ಬ ಮನುಷ್ಯನ ಜೀವನನ ಹಾಳು ಮಾಡ್ಬಿಟ್ಲಕ್ಕಿ ಹೆಣ್ಣ ಅಲ್ಲ ಅಕ್ಕಿ ಅಂತ ಅದೇನ್ ಏನ್ ಏನು ಏನ್ ಎಷ್ಟ್ ಜನ ಮೆಸೇಜ್ ಮಾಡಂಗಿಲ್ಲ ಹಂಗಂತಂದು ಮೆಸೇಜ್ ಮಾಡಿದ್ರ ಜೀವಲ್ಲ ತಗೊಂತಾರ ಎಷ್ಟೋ ಜನ ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಿರ್ತಿರಿ ಸಹೋದರರೇ ಇಂಥ ಮಕ್ಕಳಿಗೆ ಏನಂತ ಹೇಳಬೇಕು ಹೇಳ್ರಿ ನೋಡೋಣ ಏನೋ ಒಂದು ಮೆಸೇಜ್ ಮಾಡೋಣ ಅಂತ ಅಂದ ತಕ್ಷಣನ ಒಬ್ಬರು ಜೀವ ತಗೋಬಾರ್ದು ಈ ಸರಿನಾ ಎಷ್ಟು ಸರಿ ಹೇಳಿ ನೋಡೋಣ ಅಪ್ಪ ಹೀರೋ ಇನ್ನ ಮೇಲೆ ನೀ ಜೀರೋನಾದಿ ನನ್ನ ಪ್ರಕಾರ ನೀ ಯಾರಾರು ಆಗಿರು ನಮಗೇನು ಎರಡು ದಿವಸ ನಿಮ್ಮನ್ನ ಭಾಳ ಫಾಲೋ ಮಾಡ್ತಾ ಇದ್ವಿ ಭಾಳ ಹೆಮ್ಮೆ ಪಡ್ಕೊಂಡಿದ್ವಿ ಕಾಟೇರ ಸಿನಿಮಾ ಬಂದಾಗ ಅದು ನಮ್ಮ ಉತ್ತರ ಕರ್ನಾಟಕ ಭಾಗದ ಕಾಪಿ ಹೊಡೆದು ನಿಮ್ಮ ನಿರ್ದೇಶಕ ಪಿಚ್ಚರ್ ಮಾಡೋಣ ಅನ್ನೋದು ನನಗೆ ಗೊತ್ತೈತಿ ಆದ್ರೆ ಉತ್ತರ ಕರ್ನಾಟಕದಾಗ ಲೀಡರ್ಸ್ ಲೀಡರ್ಸ್ನ ಯಾರನ್ನ ಕರೆದಿಲ್ಲ ಆದ್ರೂ ನಮ್ಗ ಪ್ರೀತಿಯಿಂದ ನಾವು ಅದನ್ನ ಗೌರವಿಸ್ತೇವಿ ಪಿಕ್ಚರ್ ಯಾಕಂದ್ರೆ ರೈತರ ಬಗ್ಗೆ ತೋರ್ಸ್ಕೊಟ್ಟಿದಾರಂತ ಹೆಮ್ಮೆ ಆತ ನಮಗ ಆದ್ರೆ ಇದನ್ನ ನೋಡಿಬಿಟ್ರೆ ಬಹಳ ಅಸಹ್ಯ ಅನಸ್ತತಿ ನಮಗ ಮಾತಾಡಕ್ಕೆ ಮನ್ಸು ಬರೋಲ್ಲ ಇಂಥ ಹೀರೋಗಳು ಇರಬಾರ್ದು ಇಂಥ ಸಮಾಜಕ್ಕೆ ಬಹಳ ಮಾರಕ ರಾಜಕಾರಣದಾಗ ಆಗಲಿ ಫಿಲ್ಮ್ ಆಗಲಿ ಇಂಥ ಇರ ಇರಬಾರ್ದು ಇಂಥ ಇಂಥರಿಂದ ಏನು ಉಪಯೋಗ ಇಲ್ಲ ಇಂಥರಿಂದ ಮಕ್ಕಳ ಭವಿಷ್ಯ ಮುಂದೆ ಹಾಳಾಗ್ತೈತಿ ಯುವಕರು ಅಂತ ಹೇಳಕ್ ಇಷ್ಟಪಡ್ತೀನಿ ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರು ಹಾಗೂ ನನ್ನ ಅಣ್ಣ ನಮಸ್ಕಾರ